ಸರ್, ನಾನು ರಾಜಕಾರಣದ ಎಲ್ಲ ವಿಚಾರಗಳನ್ನ ಹೇಳಲಿಕ್ಕೆ ಹೋಗಲ್ಲ ಸರ್. ನನ್ನನ್ನು ಭಾಳ ಜನ ಬರೀ ಬರೀ ಅಂತ ಹೇಳ್ತಾರೆ ಸರ್. ನಾನು ಬರೆಯೋಕೆ ಹೋಗ್ಬಿಟ್ರೆ, ನಾನು ಒಂದ್ಸರಿ ನಾನು ಹೇಳಿದೆ, ಬರೆಯೋಕೆ ಹೋದ್ರೆ ಫಸ್ಟ್ BJPನ ತೊಳೆದು ಬಿಡ್ತೀನಿ ಅಂತ. ಯಾಕೆಂತಂದ್ರೆ ಅಲ್ಲೇ ಜಾಸ್ತಿ ಗೊತ್ತಿದೆ ನನಗೆ, ಅಲ್ಲೇ ಇದ್ದವನು ನಾನಂತ ಸರ್. ಎಲ್ಲ ಪಕ್ಷದ ಬಗ್ಗೆನೂ ಗೊತ್ತು, ಎಲ್ಲರ ವ್ಯವಹಾರದ ಬಗ್ಗೆನೂ ಗೊತ್ತು ಸರ್. ನೀವು ಪೆಗ್ಗಾಕೋದ್ರ ಬಗ್ಗೆನೂ ಕುಡಿಯೋಣ ಬಾ ಅಂತ ಹೇಳ್ತಿರಲ್ಲ ಸರ್, ನಾ ಯಾವತ್ತೂ ರಾಜಕಾರಣಿಗಳ ಜೊತೆ ಕುಡಿಯಲ್ಲ ಸರ್. ಯಾಕೆ ಗೊತ್ತಾ ಸರ್? ರಾಜಕಾರಣಿಗಳ ಜೊತೆ ಹೋಗಿ ಕುಡಿಯೋಕೆ ಹೋದ್ರೆ ಬರೀ ರಿಯಲ್ ಎಸ್ಟೇಟು, ಬರೀ ಅದಿದು ವ್ಯವಹಾರಗಳು, ಇಲ್ಲ ಅಂತಂದ್ರೆ ಯಾವನ್ ಎಲ್ಲಿ ಕಟ್ ಮಾಡೋಣ ಇದ್ರ ಬಗ್ಗೆನೇ ಮಾತಾಡ್ತಿರ್ತಾರೆ. ನಾನು ಕುಡಿಯೋದಿದ್ರು ಕೂಡ ಪತ್ರಕರ್ತರ ಜೊತೆ, ಡೆಲ್ಲಿ ಬೇಸ್ಡ್ ಜರ್ನಲಿಸ್ಟ್ ಇದ್ದಾರೆ, ಅವ್ರ ಜೊತೆ ಕುಡಿತೀನಿ, ಹಾಗೆ ನನ್ನ ಫ್ರೆಂಡ್ಸ್ ಜೊತೆ ಕುಡಿತೀನಿ ಹೊರತು ನಾನು ರಾಜಕಾರಣಿಗಳ ಜೊತೆ ಕುಡಿಯಲ್ಲ ಸರ್. ಯಾಕೆಂತಂದ್ರೆ ನಮಗೂ ಅವ್ರ ಜೊತೆ ಸೇರಿ ಸೇರಿ ನಾವು ವ್ಯವಹಾರ ಮಾಡಬೇಕು ಅಂತ ನಮಗುಂಟು ಆ ಮನಸ್ಥಿತಿ ಬಂದು ಬಿಡ್ಬೋದು. ಹಾಗಾಗಿ ನಾನು ಅವ್ರ ಜೊತೆ ಹೋಗಲ್ಲ ಸರ್. ಸರ್, ನಾನು ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದರೆ, ಎಲ್ಲೋ ಒಂದು ಕಡೆ ಬದಲಾವಣೆನ ತರಬೇಕಾಗುತ್ತೆ ಸರ್. ನಾವು ಯಾವಾಗಲೂ ಪತ್ರಿಕೋದ್ಯಮದಲ್ಲಿ DVG ಅವ್ರ ಬಗ್ಗೆ ಹೇಳ್ತೀವಿ, ಕಾಲಮ್ನ ರೈಟಿಂಗ್ ಒಳಗಡೆ ಹಮಾ ನಾಯಕರ ಬಗ್ಗೆ ನಾವು ಹೇಳ್ತೀವಿ ಸರ್. ಈಗಲಾದರೂ ಬೇರೆಯವ್ರ ಬಗ್ಗೆ ನಾವು ಈ ಒಂದು ಕಾಲಘಟ್ಟದಲ್ಲಿ ಇರುವಂಥ ಪತ್ರಕರ್ತನ್ನ ಮುಂದಿನ ತಲೆಮಾರವರು ಹೇಳಬೇಕಲ್ಲ ಸರ್. ಇವತ್ತು ರಾಮಕೃಷ್ಣ ಹೆಗಡೆ ಅವರಂತಹ ಸಂವೇದನೆ ಇಟ್ಕೊಂಡಿರುವಂಥ ಒಬ್ಬ ಮುಖ್ಯಮಂತ್ರಿ ಇದ್ರು ಈ ಕಾಲ, ನಾವು ನೋಡಿದೀವಿ ಅವರನ್ನು. ಅವ್ರು ಯಾವ್ದಾದ್ರು ಒಂದು ಓದುಗರ ಓಲೆ ಬಂದಿತ್ತು ಅಂತ ಹೇಳಿದ್ರೆ ಅದಕ್ಕೆ ಸ್ಪಂದಿಸುವಂಥ ಗುಣ ಇತ್ತು. ಇವತ್ತು ಎಲ್ಲಿದೆ ಸರ್ ಸ್ಪಂದಿಸೋ ಗುಣ ಇಲ್ಲ. ಅವ್ರಿಗೆ ಏನಾದರೂ ಒಂದು ಐಫೋನ್ ಗಿಫ್ಟ್ ಕಳಿಸ್ಕೊಟ್ಬಿಡ್ತಾರೆ. ಅಲ್ಲಿ ಏನೋ ಪತ್ರಿಕೆಯಲ್ಲಿ ಯಾರು ಹಾಕಿರೋರಿಗೆ ಒಂದರ ಒಂದು ಐಪ್ಯಾಡ್ ಕೊಟ್ಟು ಕಳಿಸ್ತಾರೆ, ಇಲ್ಲ ಅಂತ ಹೇಳ್ಬಿಟ್ರೆ ಯಾವುದೋ ಒಂದು ಟೂರ್ನ ಸ್ಪಾನ್ಸರ್ ಮಾಡಿಬಿಡ್ತಾರೆ. ಅಲ್ಲಿಗೆ ಸ್ಟೋರಿ ಕ್ಲೋಸ್. ಸ್ಪಂದಿಸುವಂಥದ್ದೇ ಇಲ್ಲ. ಸ್ಪಂದನೆ ಅಂತಂದ್ರೆ ಏನು ಅಂತಂದ್ರೆ ಗಿಫ್ಟು. ದೀಪಾವಳಿ ಹಬ್ಬ ಬಂತ, ಇನ್ನೊಂದು ಹಬ್ಬ ಬಂತ, ಯಾವುದೋ ಒಂದು ಹಬ್ಬ ಆಯ್ತು, ಅವರೊಂದು ಗಿಫ್ಟ್ ಕಳಿಸ್ಕೊಡ್ತಾರೆ, ಅದೇ ಸ್ಪಂದನೆ ಆಗೋಗ್ಬಿಟ್ಟಿದೆ ಸರ್. ಅದು ಸ್ಪಂದನೆ ಅಂತಂದ್ರೆ ಏನೋ ಒಂದು ಪತ್ರಿಕೆಯಲ್ಲಿ ಏನೋ ಬಂದಿತ್ತು, ಅದಕ್ಕೊಂದು ಸ್ಪಂದನೆ, ಅವ್ರ ಇಬ್ಬರು ಮಧ್ಯದಲ್ಲಿ ವೈಯಕ್ತಿಕ ವಹಿವಾಟು ಆಗೋಗ್ಬಿಟ್ಟಿದೆ. ಹಾಗಾಗಿ ಇದನ್ನು ಬದಲಾಯಿಸುವಂಥ ಶಕ್ತಿ ನಿಮಗಿದೆ ಸರ್. ಯಾಕೆಂದ್ರೆ ನಾನು ನೋಡಿದ್ದೀನಿ ಸರ್, SM Krishna ಅವರ ಸರ್ಕಾರದ ಬಗ್ಗೆ ಅತ್ಯಂತ ಕಟುವಾದ ಧ್ವನಿಯಲ್ಲಿ ನಿರಂತರವಾಗಿ ಬರೆದಂಥವ್ರು ನೀವು. ಇವತ್ತು ಭಾರತೀಯ ಜನತಾ ಪಕ್ಷ ಅನ್ನೋದು ಇಷ್ಟು ಸೀಟನ್ನು ಗೆಲ್ಲಬೇಕು ಅಂತ ಹೇಳಿದ್ರೆ, ನಾನು ಒಬ್ಬ BJPಯ ಒಬ್ಬ ಕಾರ್ಯಕರ್ತನಾಗಿ ಹೇಳ್ತೀನಿ, ಅದು ವಿಶ್ವೇಶ್ವರ ಭಟ್ರ ಕೃಪೆ ಇದೆ. ಅದ್ರೊಳಗಡೆ ಅವ್ರ ಮೇಲಿನ ಋಣ BJP ಮೇಲಿದೆ. ಯಾಕಂತ ಹೇಳಿದ್ರೆ BJP ಎಷ್ಟೇ ತಿಪ್ಪರಾಗ ಹಾಕಿದ್ರು ಕೂಡ 40 ಸೀಟು ಮೇಲೆ ದಾಟ್ತಾ ಇರಲಿಲ್ಲ. ಇವತ್ತು 1999ರಲ್ಲಿ ನಮ್ಮವ್ರು ಮುಖ್ಯಮಂತ್ರಿ ಆಗಬೇಕು ಅಂತ ಕೋರ್ಟ್ ಹೊಲ್ಸ್ಕೊಂಡವ್ರು ಇದ್ರು, ಎಲ್ಲರೂ ಸೋತೋಗ್ಬಿಟ್ರು. ಆದರೆ ನೀವು ಪತ್ರಿಕೋದ್ಯಮಕ್ಕೆ ಬಂದಾದ್ಮೇಲೆ ರಾಷ್ಟ್ರೀಯತೆಯನ್ನು ಯಾವ ರೀತಿ ಪ್ರತಿಪಾದನೆಯನ್ನು ಮಾಡಿದ್ರಿ ಅಂತ ಹೇಳಿದ್ರೆ, ಅನಂತಕುಮಾರ್ ಸಾಹೇಬರು ಅಧ್ಯಕ್ಷರಾಗಿರುವಂಥ ಸಂದರ್ಭದಲ್ಲಿ 79 ಸೀಟನ್ನು 2004ರಲ್ಲಿ BJPಗೆ ಬಂತು. ಅದು ಆ ಚಿಂತನೆ, ರಾಷ್ಟ್ರೀಯತೆಯನ್ನು ಒಂದು ಚಿಂತನೆ ಏನಿತ್ತು, ಈಗಿನ BJP ಬಗ್ಗೆ ಹೇಳ್ತಿಲ್ಲ ಸರ್, ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸುವಂಥ BJP ಬಗ್ಗೆ ಹೇಳ್ತೀನಿ ಸರ್. ಆ ವಿಚಾರಗಳನ್ನು ನೀವು ಜನಕ್ಕೆ ಮುಟ್ಟಿಸಿದ್ರಿ, ಜನಕ್ಕೆ ಅದ್ರ ಬಗ್ಗೆ ಸ್ವೀಕರಿಸೋದು ಜನ, ಅದರಿಂದ ಲಾಭನೂ ಕೂಡ BJPಗೆ ಆಯಿತು ಸರ್. ಅದನ್ನು ನೀವು ಮುಂದಿನ ದಿನಗಳಲ್ಲೂ ಕೂಡ ಕೆಲವು ಈಗ ಹುಳುಕುಗಳು ಜಾಸ್ತಿ ಇದೆ, ಅಂಕುಡೊಂಕುಗಳು ಜಾಸ್ತಿ ಇದೆ, ಅದನ್ನು ತಿದ್ದುವಂಥ ಕೆಲಸನೂ ಕೂಡ ನೀವೇ ಮಾಡಬೇಕು ಅಂತ ನಾನು ಕೇಳ್ತಾ ಸರ್, ನಾನು ಎಲ್ಲ ಇಲ್ಲಿರುವಂತಹ ಸಭಿಕರಿಗೆ ಹೇಳುವಂಥದ್ದು ಇಷ್ಟೇ.
ಭಟ್ರು ಯಾವಾಗಲೂ ಹೇಳ್ತಿರ್ತಾರೆ, ಯಾರೋ ಏನಾದ್ರು ಒಂದು ಡೈಲಾಗ್ ಹೇಳ್ಬೇಕಾದ್ರೆ ಕೆಲವರು ಸುಮ್ಮನೆ ಬರೀತಿರ್ತಾರೆ. ಅದು ಹೆಂಗೆ ಅಂತಂದರೆ ಈ ಒಂಥರ ಗುಡ್ಗ ಜಗ್ಗಿದಂಗೆ, ಅದು ಜಗ್ತಾನೇ ಇರ್ತೀವಿ, ಅದು ಮೈಯೂ ದಪ್ಪ ಆಗ್ಲೂ ತಲೆನೂ ಬೆಳೆಯಲ್ಲ ಅಂತ. ಆದರೆ ಭಟ್ರದ್ದು ಹಂಗಲ್ಲ, ಬರವಣಿಗೆಗಳು ನಮ್ಮ ತಲೆನೂ ದಪ್ಪ ಆಗುತ್ತೆ, ಮನಸ್ಸಿಗೂ ಕೂಡ ಖುಷಿ ಕೊಡುತ್ತೆ. ಅವರಿಗೆ ಬದಲಾವಣೆ ಮಾಡುವಂತಹ ರಾಜಕಾರಣದಲ್ಲೂ ಒಂದಷ್ಟು ಜಾಗೃತಿಯನ್ನು ಮೂಡಿಸುವಂತಹ ಶಕ್ತಿ ಅವರಿಗಿದೆ. ನಾನು ಇಬ್ಬರನ್ನ ನನ್ನ ಜೀವನದಲ್ಲಿ ಇಬ್ಬರು ವ್ಯಕ್ತಿಗಳ ಜೊತೆ ನಾನು ಎಷ್ಟೇ ಟೈಮ್ ಕಳೆದ್ರೂ ಕೂಡ ನನಗೆ ಬೋರ್ ಅನ್ಸಲ್ಲ ಅಂತ ಹೇಳಿದರೆ, ಒಂದು ವಿಶ್ವೇಶ್ವರ ಭಟ್ರು, ಇನ್ನೊಂದು ಇವತ್ತು ನಮ್ಮ ಜೊತೆ ಇಲ್ಲ ಅನಂತಕುಮಾರ್ ಸಾಹೇಬರು. ಅನಂತಕುಮಾರ್ ಸಾಹೇಬರು ಒಬ್ಬ ಅದ್ಭುತವಾದ ಪಾಲಿಟಿಷಿಯನು. ನಾ ಅಂಥ ವ್ಯಕ್ತಿನ, ಅಷ್ಟು ಒಂದು ಲಾರ್ಜ್ ಹಾರ್ಟೆಡ್ ಇರುವಂತಹ ಪಾಲಿಟಿಷಿಯನ್ನ ಇನ್ನೊಬ್ಬರನ್ನ ನಾನು ಕರ್ನಾಟಕದಲ್ಲಿ ನೋಡಲಿಲ್ಲ. ಇವತ್ತು ನಾನು ಬೆಂಗಳೂರು ಮೈಸೂರು ಹೈವೇ ಮಾಡಿದರೆ ನಾನು ಫಸ್ಟ್ ಪೋಸ್ಟ್ ಆಫೀಸ್ ಪಾಸ್ಪೋರ್ಟ್ ಸೇವಾ ಕೇಂದ್ರವನ್ನ ದೇಶದ ಫಸ್ಟ್ POPSKನ ಮೈಸೂರಿಗೆ ತಗೊಂಡೋಗಿದ್ರೆ ನನ್ನ ಎಲ್ಲ ಪ್ರಾಜೆಕ್ಟ್ಗಳಿಗೂ ಕೂಡ ಶ್ರೀರಕ್ಷೆಯಾಗಿ ನಿಂತಿದ್ದಂಥವ್ರು ಅನಂತಕುಮಾರ್ ಸಾಹೇಬರು. ಅಂಥ ರಾಜಕಾರಣಿಗಳು ಬರಬೇಕು ಸರ್. ಅಂಥವರಿಗೆ ನಿಮ್ಮಂಥವ್ರ ಲೇಖನದ ಮುಖಾಂತರವಾಗಿಯೂ ಕೂಡ ಅಂಥವ್ರ ನೆನಪು ಮಾಡಿಕೊಂಡು ಈ ದಾರಿನಲ್ಲಿ ನಡೀರಿ ಅಂತ ಹೇಳಿ ಈಗಿನ ರಾಜಕಾರಣಿಗಳು ಬರೀ ರಿಯಲ್ ಎಸ್ಟೇಟ್ ರಾಜಕಾರಣಿಗಳಿಗೆ ಬುದ್ಧಿ ಹೇಳುವಂಥ ಕೆಲಸನೂ ಕೂಡ ನಿಮ್ಮಿಂದ ಆಗಲಿ ಅಂತ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನನಗೊಂದು ಮಾತಾಡಲಿಕ್ಕೆ, ನನ್ನ ಅಭಿಪ್ರಾಯವನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ಗುರುಗಳು ಆಗಿರುವಂತಹ ವಿಶ್ವೇಶ್ವರ ಭಟ್ರಿಗೆ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲೂ ಕೂಡ ಷಡಕ್ಷರಿ ಸರ್ ಎಲ್ಲ ಇದ್ದಾರೆ. ಅವ್ರ ಲೇಖನದ ಕೂಡ ನಾವು ಅಭಿಮಾನಿ. ಅವ್ರ ಲೇಖನವನ್ನು ಪ್ರಕಟ ಮಾಡೋದಕ್ಕೆ ಅದನ್ನು ಪೇಜಿನೇಷನ್ ಮಾಡುವಂಥ ಅವಕಾಶ ನನಗೆ ಯಾವಾಗಲೂ ಸಿಗ್ತಾ ಇತ್ತು. ಹಾಗೆ ಚಂದ್ರಮೌಳಿ ಸರ್ ಅವರು ಕೂಡ ಭಾಳ ಸಂಕಷ್ಟದಲ್ಲಿ ಭಾಳ ಜನನ ಕೋರ್ಟಲ್ಲಿ ಕಾಪಾಡಿದಂತಹ ಒಬ್ಬ ಅದ್ಭುತ ವಕೀಲರು ಹೌದು. ಅವರಿಗೆ ಎಲ್ಲರಿಗೂ ಕೂಡ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. Thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.